ಇಂದಿನ ಗಾದೆ ಮಾತು: ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ. ಮಾನವನಾಗಿ ಜನಿಸಿದ ಮೇಲೆ ಅವನ ಜೊತೆ ಚಿಂತೆಯೂ ಹುಟ್ಟಿರುತ್ತದೆ. ಚಿಂತೆಯಿಂದ ಯಾರೂ ಮುಕ್ತಿ ಹೊಂದಲಾರರು. ಚಿಂತೆಗೂ ಚಿತೆಗೂ ಇರುವ ವ್ಯತ್ಯಾಸ ಸೊನ್ನೆ ಒಂದೇ. ಚಿಂತೆಯಿಂದ ಆವರಿಸಿದ ವ್ಯಕ್ತಿ ಎಂದಿಗೂ ನೆಮ್ಮದಿ ಶಾಂತಿಯಿಂದ ಇರಲಾರ. ಪದೇ ಪದೇ ಚಿಂತೆಗೊಳಗಾಗಿ ಗೊಂದಲಕ್ಕೆ ಸಿಲುಕಬೇಕಾಗುತ್ತದೆ. ಚಿಂತೆಯಿಂದ ಶಾರೀರಿಕ ಮತ್ತು ಮಾನಸಿಕ ಸ್ಥಿತಿ ದುರ್ಬಲಗೊಳ್ಳುತ್ತದೆ. ಚಿಂತೆಯಿಲ್ಲದವನು ಎಲ್ಲಿಯಾದರೂ ಸುಖವಾಗಿರಬಲ್ಲನು. ಚಿಂತೆಯಿಲ್ಲದ ವ್ಯಕ್ತಿ ಆರೋಗ್ಯವಾಗಿಯೂ ದೃಢವಾಗಿಯೂ ಇರಲು ಸಾಧ್ಯ. ಅವನು ಎಲ್ಲಿ ಮಲಗಿದರೂ ಸುಖವಾದ ನಿದ್ರೆಗೆ ಹೋಗುತ್ತಾನೆ. ಎಲ್ಲೆಂದರಲ್ಲಿ ಸಂತೋಷವಾಗಿರುತ್ತಾನೆ. ಗಲಾಟೆ ಇರಲಿ, ವಿಚಿತ್ರ ಶಬ್ದವಿರಲಿ, ಪರಿಸರ ಹೇಗೇ ಇರಲಿ, ನಿದ್ರೆಗೆ ಜಾರುತ್ತಾನೆ. ಚಿಂತೆಯಲ್ಲಿ ನಾನಾ ಬಗೆಗಳಿವೆ. ಅವುಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸ, ಹಣಕಾಸಿನ ತೊಂದರೆ, ಮದುವೆ, ಸಂಸಾರದ ಭಾರ, ಹೀಗೆ ಹತ್ತು ಹಲವಾರು. ಚಿಂತೆಯ ಮಡುವಿನಲ್ಲಿ ಮುಳುಗಿದ ವ್ಯಕ್ತಿ ಎಂದಿಗೂ ಸಂತೋಷದಿಂದಿರಲು ಸಾಧ್ಯವಿಲ್ಲ. ಇದೊಂದು ಜನಪ್ರಿಯ ಗಾದೆಯಾಗಿದ್ದು ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತದೆ. ಚಿಂತೆ ಬರುವುದು ಸಾಮಾನ್ಯ, ಆದರೆ ಅದನ್ನು ನಿವಾರಿಸಿಕೊಂಡು ಮುಂದೆ ಸಾಗಬೇಕು. ಚಿಂತೆ ಇದ್ದವನಿಗೆ ಸೊಗಸಾದ ಹಾಸಿಗೆಯ ಮೇಲೆ ಮಲಗಿಕೊಂಡರೂ ನಿದ್ರೆ ಬಾರದು. ಚಿಂತೆಯನ್ನು ಪಕ್ಕಕ್ಕಿಟ್ಟು ತಮ್ಮ ಕೆಲಸ ಕಾರ್ಯಗಳತ್ತ ಗಮನ ಕೊಡಬೇಕು.